ಗಲಭೆ ಸಂದರ್ಭದಲ್ಲಿ ಪೊಲೀಸರು ಅನುಸರಿಸಬಹುದಾದ ಕ್ರಮಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಹಿನ್ನೆಲೆಯಲ್ಲಿ ಚನ್ನಗಿರಿ ಪೊಲೀಸರು ಗಲಭೆ ನಿಯಂತ್ರಣದ ಅಣಕು ಪ್ರದರ್ಶನವನ್ನು ನಡೆಸಿದರು. ಚನ್ನಗಿರಿ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಅಣಕು ಪ್ರದರ್ಶನ ಮಾಡಿದ ಪೊಲೀಸರು ರಾಜ್ಯದಲ್ಲಿ ಪ್ರಸ್ತುತವಾಗಿ ನಡೆಯುತ್ತಿರುವ ಗೊಬ್ಬರ ಸಮಸ್ಯೆಯನ್ನು ಮುಂದಿಟ್ಟುಕೊಂಡು ಅಣುಕು ಪ್ರದರ್ಶನವನ್ನು ನಡೆಸಿದರು. ಪ್ರತಿಭಟನೆ ವೇಳೆ ಗಲಭೆ ಆದಾಗ ಪೊಲೀಸರು ಯಾವ ರೀತಿಯಾಗಿ ನಿಯಂತ್ರಿಸುತ್ತಾರೆ ಎಂಬುದನ್ನು ಅಣಕು ಪ್ರದರ್ಶನದ ಮೂಲಕ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲಾಯಿತು.
ಇವತ್ತು ನಾವು ಚನ್ನಗಿರಿ ಸಬ್ ಡಿವಿಷನ್ ಅಲ್ಲಿ ಒಂದು ಲಾ ಅಂಡ್ ಆರ್ಡರ್ ಡ್ರಿಲ್ ಅಣುಕು ಪ್ರದರ್ಶನ ಇವತ್ತು ಮಾಡಿದ್ದೀವಿ. ಏನಾದರೂ ಲಾ ಅಂಡ್ ಆರ್ಡರ್ ಸಿಚುವೇಶನ್, ಗಲಭೆ ಏನಾದರೂ ಆಗುವಾಗ ನಮ್ದು ಸನ್ನದ್ಧತೆಯನ್ನು ಟೆಸ್ಟ್ ಮಾಡೋಕ್ಕೆ ಇವತ್ತು ಈ ಸಿಚುವೇಶನ್ ಕ್ರಿಯೇಟ್ ಮಾಡಿದೀವಿ. ಇಲ್ಲಿ ಗೊಬ್ಬರ ಸಂಬಂಧವಾಗಿ ಸಾರ್ವಜನಿಕರು ಬಂದು ಪ್ರೊಟೆಸ್ಟ್ ಮಾಡ್ತಾರೆ ಅಂತ ಒಂದು ಮಾಹಿತಿ ಬಂದ ಮೇಲೆ ನಮ್ದು ಒಂದೊಂದು ಟೀಮ್ ಆಕ್ಟಿವೇಟ್ ಆಗುತ್ತೆ. ಫಸ್ಟ್ ಚನ್ನಗಿರಿ ಸ್ಟೇಷನ್ ಇಂದ ಸಿಬ್ಬಂದಿಗಳು ಬರುತ್ತೆ. ಆಮೇಲೆ ಬಸವಪಟ್ಟಣ, ಸಂತೆಬೆನ್ನೂರು ನಮ್ದು ಸಬ್ ಡಿವಿಷನ್ ಸ್ಟೇಷನ್ಸ್ ಇಂದ ಎಲ್ಲ ಬಹಳ ಬೇಗ ನಮ್ಮ ಟೀಮ್ಸ್ ಬಂದಿದ್ದಾರೆ. ಆಮೇಲೆ ಕರೆಕ್ಟ್ ನಾವು ಫಸ್ಟ್ PA system ಎಲ್ಲ ಇಟ್ಕೊಂಡು ನಾವು ಜನರಿಗೆ ಅನೌನ್ಸ್ ಮಾಡ್ತೀವಿ. ಗಲಭೆಯನ್ನು ಚದುರಿಸಕ್ಕೆ ಮಾತಾಡ್ಕೊಂಡು ಗಲಭೆಯನ್ನು ಚದುರಿಸಕ್ಕೆ ನೋಡ್ತೀವಿ. ಅದು ಕೂಡ ಕೇಳದೆ ಇರುವಾಗ ನಾವು ಕರೆಕ್ಟ್ ಅನೌನ್ಸ್ಮೆಂಟ್ ಕೊಟ್ಟು ಫಸ್ಟ್ ಟಿಯರ್ ಗ್ಯಾಸ್ ಮತ್ತು ಫೈರ್ ಎಂಜಿನ್ದು ನಾವು ವಾಟರ್ ಸ್ಪ್ರೇ ಮಾಡಿಕೊಂಡು ನಾವು ಅವರನ್ನು ಡಿಸ್ಪರ್ಸ್ ಮಾಡಕ್ ನೋಡ್ತೀವಿ. ಆಮೇಲೆ ನೀವು ನೋಡಿದಂಗೆ ಟಿಯರ್ ಗ್ಯಾಸ್ ಮಾಡಿದ್ರೆ ಕೂಡ, ಟಿಯರ್ ಗ್ಯಾಸ್ ಆದ್ರ ಅನಂತರ ಕೂಡ ಕ್ರೌಡ್ ಡಿಸ್ಪರ್ಸ್ ಆಗ್ಲಿಲ್ಲ. ಮತ್ತೆ ನಮ್ಮ ಮೇಲೆ ಕಲ್ಲು ತರ ಬಾಲ್ಸ್ ಥ್ರೋ ಮಾಡುವಾಗ ನಾವು ನೆಕ್ಸ್ಟು ಅನೌನ್ಸ್ ಮಾಡಿ ಲಾಠಿ ಚಾರ್ಜ್ ಮಾಡಿದ್ವಿ. ಇದೆಲ್ಲ ನಮ್ದು ಒಂದು ಸ್ಟೆಪ್ ಬೈ ಸ್ಟೆಪ್ ಒಂದು law and order situation manage ಮಾಡೋಕ್ಕೆ ಒಂದು step by step SP Uma Prashant ಅವರ ನೇತೃತ್ವದಲ್ಲಿ ಮಾಡಿಸಿರೋ ಒಂದು SOP ಪ್ರಕಾರ ನಾವು ಒಂದೊಂದು ಸ್ಟೆಪ್ ಒಂದು ನಮಗೆ ಒಂದು ಟ್ರೈನಿಂಗ್ ಆಗಲಿ, ಆ ಥರ ನಾವು ಇವತ್ತು ಈ ಅಣುಕು ಪ್ರದರ್ಶನ ಮಾಡಿದ್ದೀವಿ. ಎಲ್ಲ ಆಫೀಸರ್ಸ್ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರೂ ಕರೆಕ್ಟ್ ಟೈಮಿಗೆ ಬಂದು ಅವರವ್ರದ್ದು ಜವಾಬ್ದಾರಿಗಳನ್ನು ನಿವಾರಿಸಿದ್ದಾರೆ. ಉಳಿದ ಇಲಾಖೆಗಳು, ಕಂದಾಯ ಇಲಾಖೆಯಿಂದ ತಹಸೀಲ್ದಾರ್ ಕೂಡ ತಕ್ಷಣ ಬಂದರು, ಫೈರ್ ಡಿಪಾರ್ಟ್ಮೆಂಟ್ ಇಂದ ಫೈರ್ ಇಂಜಿನ್ ಕೂಡ ಬಂದರು, ಆಂಬ್ಯುಲೆನ್ಸ್ ಕೂಡ ಬಂದರು. ಬಹಳ ಚೆನ್ನಾಗಿ ಸಿಚುವೇಶನ್ ಹ್ಯಾಂಡಲ್ ಮಾಡಿದ್ರು. ಈ ಥರ ಅಣುಕು ಪ್ರದರ್ಶನಗಳು ನಾವು ಮಾಡ್ತಾ ಇರ್ತೀವಿ. ಅದು ನಮಗೆ ಕೂಡ ನಮ್ಮದು ಸನ್ನದ್ಧತೆಗೆ ಮತ್ತು ನಮ್ಮದು ಒಂದು ತರಬೇತಿ ಥರ ಅದು ನಮಗೆ ಉತ್ತಮ ಆಗುತ್ತೆ. ಅದಕ್ಕೆ ಇವತ್ತಿದ್ದು ಮಾಡಿದ್ದೀವಿ.